ನಾಗಾವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಕೋಲಿ ಕಬ್ಬಲಿಗ ಸಮಾಜದ ಸ್ವಾಭಿಮಾನಿಗಳ ಬೃಹತ್ ಪ್ರತಿಭಟನೆಗೆ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕೋಲಿ ಸಮಾಜದ ಯುವ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ ಅಲ್ಲೂರ್ಕರ್ ತಿಳಿಸಿದ್ದಾರೆ. ಚಿತ್ತಾಪುರ ಪಟ್ಟಣದಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಕೋಲಿ, ಕಬ್ಬಲಿಗ, ಅಂಬಿಗ ಮತ್ತು ಬೆಸ್ತ ಆದಿವಾಸಿ ಜನಾಂಗದವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸ್ಥಿತಿಯಲ್ಲಿದ್ದು, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾರತ ಸರ್ಕಾರ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಪರಿಶಿಷ್ಟ ಪಂಗಡಗಳ ಪಟ್ಟಿಯನ್ನು ಪ್ರಕಟಿಸಿತು. ಆ ಪಟ್ಟಿಯಲ್ಲಿ ನಮ್ಮ ಸಮುದಾಯಕ್ಕೆ ಸೇರಿದ ಟೋಕರೆ, ಕೋಲಿ, ಕೋಯ ಮತ್ತು ಇನ್ನಿತರ ಪರ್ಯಾಯ ಪದಗಳನ್ನು ಎಸ್ಟಿಯಲ್ಲಿ ಸೇರಿಸಿ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಎಸ್ಟಿ ಪಟ್ಟಿಯಲ್ಲಿ ಪರಿಷ್ಕರಣೆಯಲ್ಲಿಯೂ ಈ ಪರ್ಯಾಯ ಪದಗಳನ್ನು ಮುಂದುವರಿಸಲಾಗಿದ್ದು, ಹತ್ತೊಂಬತ್ತು ನೂರ ಐವತ್ತಾರರಿಂದ ಕೇಂದ್ರಕ್ಕೆ ಕಳುಹಿಸುತ್ತಿರುವ ಗಂಗಾಮತ ಮತ್ತು ಅದರ ಉಪಜಾತಿಗಳ ಪ್ರಸ್ತಾವನೆಯು ಪದೇ ಪದೇ ವಾಪಸ್ ಬರುತ್ತಿದ್ದು, ಕೊನೆಯದಾಗಿ ಕಳುಹಿಸಿದ ಪ್ರಸ್ತಾವನೆಯು ಹಿಂದಿರುಗಿ ಬಂದು ಎರಡು ವರ್ಷಗಳಾದರೂ ರಾಜ್ಯ ಸರ್ಕಾರ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಪಕ್ಷದಲ್ಲಿ ಕೋಲಿ ಕಬ್ಬಲಿಗ ಸಮಾಜದಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಸ್ವಾಭಿಮಾನಿಗಳ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತಿದ್ದು, ಸಮಾಜದ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಕೋರಿದ್ದಾರೆ. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಸ್ವಾಭಿಮಾನಿ ಸಮ ಬೃಹತ್ ಹೋರಾಟದ ನಿಮಿತ್ತವಾಗಿ ಸರ್ಕಾರಕ್ಕೆ ನಾವು ಬೇಡಿಕೆಗಳನ್ನ ಇಡ್ತಾ ಇದ್ದೀವಿ. ಏನು ಕೂಲಿ ಟೋಕರೆ ಕೂಲಿ ಬಿಟ್ಟು ಹೋದ ಪದಗಳಂತಹ ಕೋಲಿ, ಕಬ್ಬಲಿಗ, ಬೆಸ್ತ, ಬಾರಿಕೇರ್ ಇನ್ನೂ ಐದು ಪದಗಳನ್ನು ಸೇರ್ಪಡೆಗೊಂಡು ಎಸ್ ಟಿ ಆಗಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಅದೇ ರೀತಿ ಗಂಗಾ ಮತ ಅನ್ನುವಂಥ ಫೈಲ್ ಏನಿದೆ, ಅಧ್ಯಯನ ಕೇಂದ್ರದಿಂದ ಬಂದಂಥ ಫೈಲ್ ಫೈಲು ಕೇಂದ್ರ ಸರ್ಕಾರದಿಂದ ರಿಜೆಕ್ಟ್ ಆಗಿ ಬಂದಂಥ ಫೈಲು ಅದನ್ನು ಬಂದ್ ಮಾಡಿ ಈ ಹೊಸದಾಗಿ ಟೋಕರೆ ಕೋಳಿ ಕಬ್ ಕೋಳಿ ಅಂತ ಹೇಳಿ ಬಿಟ್ಟು ಹೋದ ಪದಗಳಾದಂಥ ಕಬ್ಬಲಿಗ ಮತ್ತು ಕೋಲಿ ಬಾಯ ಇನ್ನುಳಿದಂತಹ ಐದು ಪದಗಳನ್ನು ಸೇರ್ಪಡೆ ಮಾಡಬೇಕು ಮತ್ತು ಅಧ್ಯಯನ ಕೇಂದ್ರಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಇದೇ ದಿನಾಂಕ ಇಪ್ಪತ್ತೊಂಬತ್ತಕ್ಕೆ ಕಲಬುರಗಿಯಲ್ಲಿ ಬೃಹತ್ ಹೋರಾಟ, ಸ್ವಾಭಿಮಾನದ ಹೋರಾಟ ನಡೀತಾ ಇದೆ. ಯಾರದೇ ನೇತೃತ್ವ ಇಲ್ಲ, ಗುರುಗಳ ಗುರುಗಳ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಎಲ್ಲರ ಸಾಮೂಹಿಕ ನಾಯಕತ್ವದಲ್ಲಿ ನಡೀತಿರುವಂತಹ ಹೋರಾಟ ಆಗಿರುವುದರಿಂದ ಇಡೀ ಚಿತ್ತಾಪುರಿನ ಕೂಲಿ ಸಮಾಜದ ಬಂಧುಗಳು ಪಕ್ಷಾತೀತವಾಗಿ ಸಮಾಜದ ಏಳಿಗೆಗಾಗಿ ಸ್ವಾಭಿಮಾನಿಗಳಾಗಿ ವಿಠ್ಠಲ್ ಹೇರೂರ ಕನಸನ್ನು ನನಸನ್ನು ನನಸಾಗಿ ಮಾಡುವುದಕ್ಕಾಗಿ ಎಲ್ಲರೂ ಸ್ವಾಭಿಮಾನದಿಂದ ಕಲಬುರಗಿಗೆ ಬರಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ ಅಲ್ಲೂರ್ಕರ್, ಯುವ ಕೂಲಿ ಸಮಾಜ ತಾಲೂಕು ಅಧ್ಯಕ್ಷರು.